ಹಳ್ಳಿ ಅಭಿವೃದ್ಧಿ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ತದೆ ಅಂತ. ಮಾನ್ಯ ಅಧ್ಯಕ್ಷರೇ, ಮಂತ್ರಿಗಳು ಕೂಡ ಬಹಳ ಯುವಕರಿದ್ದಾರೆ, ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಾನ್ಯ ರಮೇಶ್ ಕುಮಾರ್ ಸಾಹೇಬರ ಒಂದು ಕಮಿಟಿ ಮಾಡಿದ್ರು. ಪಂಚಾಯತ್ ರಾಜ್ ಕಾಯ್ದೆಗೆ ತಿದ್ದುಪಡಿ ತರ್ತಕ್ಕಂಥ ಒಂದು ಕಮಿಟಿಯನ್ನ ರಚನೆ ಮಾಡಿದ್ರು. ಆ ಕಮಿಟಿಯಲ್ಲಿ ಈ ವ್ಯವಸ್ಥೆಯಲ್ಲಿ ಬಹಳಷ್ಟು ಕೆಲಸ ಮಾಡಿದಂಥ ಅನುಭವಿಗಳಾದಂಥ ಸಿ ನಾರಾಯಣ ಸ್ವಾಮಿಯವರು, DR Patil ಅವರು, ಇನ್ನೂ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಂಥವರೆಲ್ಲ ಕೂಡ ಆ ಕಮಿಟಿಯಲ್ಲಿದ್ದು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರವಾಸವನ್ನು ಮಾಡಿ ಈ ಏನು ಸ್ಥಳೀಯ ಸಂಸ್ಥೆಗಳಿದ್ದಾವೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳನ್ನ ಇದನ್ನ ಯಾವ ರೀತಿ ಸದೃಢ ಮಾಡಬೇಕು ಅಂತೇಳಿ ಬಹಳಷ್ಟು ಶಿಫಾರಸುಗಳನ್ನು ಕೊಟ್ಟಿದ್ರು. ಅವ್ರು ಯಾವ ರೀತಿಯ ಆಲೋಚನೆ ಇತ್ತು, ಯಾವ ರೀತಿಯ ಶಿಫಾರಸು ಮಾಡಿದ್ರು ಅಂದ್ರೆ, ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿ ಕೇಂದ್ರ ಸರ್ಕಾರ ಇರ್ತದೆ, ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ರಾಜ್ಯ ಸರ್ಕಾರ ಕೆಲಸ ಮಾಡ್ತದೆ, ಅದೇ ರೀತಿ ಗ್ರಾಮ ಮಟ್ಟದಲ್ಲಿ ಒಂದು ಗ್ರಾಮದ ಸರ್ಕಾರದ ರೀತಿಯಲ್ಲಿ ಕೆಲಸ ಮಾಡಬೇಕು ಮತ್ತು ಆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸುಮಾರು ಇಲಾಖೆಗಳನ್ನ, ಯಾವ್ಯಾವ ಇಲಾಖೆಗಳನ್ನ ತರಬೇಕು ಅಂತ ಕೂಡ ಬಹಳಷ್ಟು ಶಿಫಾರಸುಗಳನ್ನ ಮಾಡಿದ್ರು. ಇವತ್ತು ಆ ಶಿಫಾರಸುಗಳು ಬಹಳಷ್ಟು ಇವತ್ತು ಕಾರ್ಯರೂಪದಲ್ಲಿ ಬಂದಿಲ್ಲ. ಅದು ಕಾಗದದಲ್ಲಿ ಇರ್ಬೋದು, ಆದರೆ ನಮ್ಮ ಸ್ನೇಹಿತರು ಹೇಳಿದ್ರು, ಅರುಣ್ ಅವರು, ಅದು ಯಾವುದು ಕೂಡ ಮಂಜುನಾಥ್ ಭಂಡಾರಿ ಅವರು ಕೂಡ ಹೇಳಿದ್ರು, ಅದು ಕಾರ್ಯರೂಪದಲ್ಲಿ ಬರಲಿಲ್ಲ. ಆಮೇಲೆ ಅವ್ರು ಇನ್ನೂ ಕೆಲವು ಸಲಹೆಗಳನ್ನು ಕೊಟ್ಟಿದ್ರು, ಏನು ಗ್ರಾಮ ಪಂಚಾಯಿತಿಗೆ ಮೀಸಲಾತಿಯನ್ನ 10 ವರ್ಷಗಳಿಗೆ ಮಾಡಬೇಕು ಅಂತ. ಏನಂದ್ರೆ ಆ ಉದ್ದೇಶ ಏನಂದ್ರೆ ಸ್ಥಳೀಯವಾಗಿ ನಾಯಕತ್ವವನ್ನು ಬೆಳೆಸ್ತಕ್ಕಂಥ ಉದ್ದೇಶದಿಂದ ಅದನ್ನು ಮಾಡಿದ್ದು ಉದ್ದೇಶ. ಇವತ್ತು ಗ್ರಾಮ ಮಟ್ಟದಲ್ಲಿ ನಾವು ಗ್ರಾಮ ಪಂಚಾಯಿತಿಗಳಿಗೆ ಆಯ್ಕೆ ಆಗ್ತಕ್ಕಂಥ ಸದಸ್ಯರಿಗೆ ಒಂದು ಅವಧಿಗೆ ಮೀಸಲಾತಿಯನ್ನು ಕೊಟ್ರೆ ಅವನಿಗೆ ತೀರ್ಮಾನ ಮಾಡ್ಕೊಳ್ತಾನೆ, ನಾನು ಈ 5 ವರ್ಷ ಮಾತ್ರ ಇವತ್ತು ಆಯ್ಕೆ ಆಗಿದ್ದೀನಿ, ಮತ್ತೆ ನಾನು ಆಯ್ಕೆ ಆಗಿ ಬರೋದಕ್ಕೆ ಅವಕಾಶ ಸಿಗೋದಿಲ್ಲ. ಹಂಗಾಗಿ ಅವನು ಆಸಕ್ತಿಯನ್ನು ಕಳ್ಕೊಳ್ತಾನೆ, ಜನರ ಮಧ್ಯೆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಅವನಿಗೆ ಕಳ್ಕೊಳ್ತಾನೆ. ಇವತ್ತು ಅದನ್ನ 10 ವರ್ಷ ಮಾಡಿದ್ರು, ಮತ್ತೆ ಯಾಕೆ ಮತ್ತೆ ಬಂದಂತ ಸರ್ಕಾರ ಅದನ್ನ ಯಾಕೆ ತೆಗೆದು ಮತ್ತೆ 5 ವರ್ಷ ಮಾಡಿದ್ರು ಗೊತ್ತಾಗ್ಲಿಲ್ಲ. ಅದೇ ರೀತಿ ಅಧ್ಯಕ್ಷರ ಅವಧಿಯನ್ನ 5 ವರ್ಷಗಳ ಕಾಲ ಮಾಡಿದ್ರು, ಮತ್ತೆ ಅದನ್ನು 30 ತಿಂಗಳು ಮಾಡಿದ್ರು. ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ಆ 30 ತಿಂಗಳಲ್ಲಿ ನಮ್ಮ ರಾಜಕೀಯ ತೆವಲುಗಳಿಗೆ ನಾವು 5 ತಿಂಗಳು, 10 ತಿಂಗಳು, 6 ತಿಂಗಳು ಈ ತರ ಮಾಡ್ಕೊಂಡು ಹೊರಟಿದ್ದೀವಿ. ಎಷ್ಟು ಮಟ್ಟಿಗೆ ನಾವು ಸದೃಢ ಮಾಡ್ತೀವಿ? ನಾವೇ ಮಾಡ್ತಿರೋದು. ಇದ್ರಲ್ಲಿ ನಾವ್ ಯಾರೂ ಹೊರ್ತಲ್ಲ, ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ನಾವೆಲ್ಲ ಕೂಡ ಇವತ್ತು ಆ 30 ತಿಂಗಳನ್ನ ಮತ್ತೆ ಹಂಚಿಕೆ ಮಾಡಿ 10 ತಿಂಗಳು, 5 ತಿಂಗಳು ಮಾಡೋದಕ್ಕೆ ಹೊರಟಿದ್ದೀವಿ. ಇವೆಲ್ಲ ಕೂಡ ನಾವು ಬದಲಾವಣೆ ತರದೇ ಇದ್ರೆ ಯಾವ ರೀತಿ ಸದೃಢ ಮಾಡೋದಕ್ಕೆ ಸಾಧ್ಯ ಆಗ್ತದೆ? ಆಮೇಲೆ ಇನ್ನೊಂದು ಶಿಫಾರಸ್ ಮಾಡಿದ್ರು, ತಾಲೂಕು ಪಂಚಾಯತಿ ಅಗತ್ಯ ಇದೆಯಾ? ಇವತ್ತು ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎರಡೂ ಕೂಡ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಅಗತ್ಯ ಇದೆ ಅಂತ ಕೆಲಸ ಮಾಡಿದ್ರು. ಯಾಕಂದ್ರೆ ಅದು ಒಂದು ಟಪಾಲಾಗಿ ಕೆಲಸ ಮಾಡ್ತದೆ. ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿಯ ಮಧ್ಯೆ ಒಂದು ಟಪಾಲ್ ಸೆಕ್ಷನ್ ರೀತಿಯಲ್ಲಿ ಕೆಲಸ ಮಾಡ್ತಿದೆ. ಅವ್ರಿಗೆ ಯಾವುದೇ ರೀತಿಯಾದ ಅಧಿಕಾರ ಇಲ್ಲ ತಾಲೂಕು ಪಂಚಾಯತಿಗೆ. ಇಲ್ಲಿ ಯಾರು ಗ್ರಾಮ ಪಂಚಾಯತಿಗೆ ಚುನಾಯಿತರಾಗ್ತಾರೆ ಅಧ್ಯಕ್ಷರುಗಳು, ಅವರನ್ನೇ ಬೇಕಾದ್ರೆ ತಾಲೂಕ್ ಬೋರ್ಡ್ಗೆ ಅಂತ ತಾಲೂಕ್ ಪಂಚಾಯತಿಗೆ ನಾವು ಎಲ್ಲ ಮಾಡ್ಕೊಂಡು ಆಯ್ಕೆ ಮಾಡಿಕೊಂಡು ತಾಲೂಕಿನ ವ್ಯವಸ್ಥೆಯಲ್ಲೂ ಕೂಡ ಅಧಿಕಾರ ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ. ಮತ್ತೆ ಆಮೇಲೆ ಇನ್ನೊಂದು ಆಲೋಚನೆ ಮಾಡಿದ್ರು, ಏನು ಪಕ್ಕದ ಆಂಧ್ರದಲ್ಲಿ ಯಾವ ರೀತಿ ಇದನ್ನು ತಪ್ಪಿಸ್ಬೇಕು ಅಂತೇಳಿ, ಏನು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗಳು ಈ ಒಂದು 5 ತಿಂಗಳಿಗೆ 10 ತಿಂಗಳಿಗೆ ಆಗ್ತಿದೆ, ಇದನ್ನು ತಪ್ಪಿಸ್ಬೇಕಾದ್ರೆ ಅದಕ್ಕೆ ಮಾರ್ಗ ಇರ್ತಕ್ಕಂಥದ್ದೊಂದೇ, ನೇರವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಜನರಿಂದ ಆಯ್ಕೆ ಮಾಡಬೇಕು ಅಂತೇಳಿ. ಇವತ್ತು ನಾವೆಲ್ಲ ಕೂಡ MLAಗಳು, MPಗಳು ಮತ್ತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ನಾವೆಲ್ಲ ಏನು ಎಲೆಕ್ಟ್ ಆಗ್ತೀರಿ, ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಕೂಡ 5 ವರ್ಷಗಳಿಗೆ ಆ ನೇರವಾಗಿ ಜನರಿಂದ ಆಯ್ಕೆ ಮಾಡಿದ್ರೆ ಅವ್ರ ಈ ರೀತಿಯ ಅವಕಾಶಗಳನ್ನ, ಈ ರೀತಿಯ ಆಗ್ತಕ್ಕಂಥ ಬೆಳವಣಿಗೆಗಳನ್ನ ತಪ್ಪಿಸೋದಕ್ಕೂ ಕೂಡ ಸಾಧ್ಯ ಆಗ್ತದೆ. ಇವೆಲ್ಲ ಕೂಡ ನಾವು ಒಂದು ಆಮೂಲಾಗ್ರಹ ಬದಲಾವಣೆ ತರದೇ ಹೋದ್ರೆ ನಾವು ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ತುಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಮಾನ್ಯ ರಮೇಶ್ ಕುಮಾರ್ ಸಾಹೇಬರು ಏನು ಕಮಿಟಿ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದ್ರು, ನೀವು ಮತ್ತೊಮ್ಮೆ ಅದನ್ನ ತರಿಸ್ಕೊಂಡು ಮತ್ತೊಮ್ಮೆ ಬೇಕಾದ್ರೆ ಅದಕ್ಕೆ ಬೇರೆ ಯಾವ್ದಾದ್ರು ಸಬ್ ಕಮಿಟಿ ಮಾಡಿ, ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ, ಮತ್ತೆ ಏನೆಲ್ಲ ಶಿಫಾರಸುಗಳು ಈ ಸಂಸ್ಥೆಗಳನ್ನ ಸದೃಢ ಮಾಡೋದಕ್ಕೆ ಸರ್, ಹೌದು ಸರ್, ಹೌದು ಸರ್, ಆಗ್ತಾ ಆಗಿದೆ.
ಮಂತ್ರಿಗಳು ಉತ್ತರ ಕೊಡ್ಬೇಕು. ಆಯ್ತು
ಅದನ್ನ ನಾವು ಅಳವಡಿಸ್ಕೊಂಡು ಬಹಳಷ್ಟು ಬದಲಾವಣೆಗಳು ತರೋದಕ್ಕೆ ಸಾಧ್ಯ ಆಗ್ತದೆ.
ಅನಿಲ್, ಮುಗ್ಸ್, ಎರಡು ಕಾಲ ಆಯ್ತು.
ಮತ್ತೆ ಹಿಂದೆ ಮಾನ್ಯ ಅಧ್ಯಕ್ಷರೇ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಶೋಭಾ ಕರಂದ್ಲಾಜೆ ಅವರು ಪಂಚಾಯತ್ ರಾಜ್ ಸಚಿವರಿದ್ದಾಗ ಅಂದ್ಕೊಳ್ತೀನಿ, ಏನು ಈ PDOಗಳನ್ನ ಸೆಕ್ರೆಟರಿಗಳಿದ್ರು ಮೊದಲು ಗ್ರಾಮ ಪಂಚಾಯತಿಗೆ, ಈ PDOಗಳನ್ನ ತರಬೇಕು. ಆ PDOಗಳನ್ನ ಕೂಡ KPSC ಮುಖಾಂತರ ನಾವು ಸೆಲೆಕ್ಟ್ ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಮುಖಾಂತರ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಮಾಡಿದ್ರು. ಬಹುಶಃ ಇವತ್ತು ಸಮಸ್ಯೆ ಇರೋದೇ PDOಗಳಲ್ಲಿ. ಇವತ್ತು ಇಡೀ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನು PDOಗಳು ಇವತ್ತು KPSC ಮುಖಾಂತರ ಆಯ್ಕೆಯಾಗಿ ಬಂದಿರ್ತಾರೆ, ಅಥವಾ ಏನು ಸೆಕ್ರೆಟರಿಗಳು ಪ್ರಮೋಷನ್ ಆಗಿ PDOಗಳಾಗಿದ್ದಾರೆ, ಇವ್ರು ಯಾರು ಕೂಡ 100ಕ್ಕೆ 90ರಷ್ಟು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಜೊತೆ ಸಹಕರಿಸ್ತಿಲ್ಲ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿಲ್ಲ.
ಏನ್ ಮಾಡ್ಬೇಕು?
ದಿನ ಬೆಳಗಾದ್ರೆ ಇವತ್ತು ಎಲ್ಲ ಶಾಸಕರುಗಳಿಗೂ ಕೂಡ ಮತ್ತು ನಮ್ಮ ಕೌನ್ಸಿಲ್ ಸದಸ್ಯರು ಕೂಡ ಇದರ ಅನುಭವ ಆಗಿರ್ತದೆ. ದಿನ ಬೆಳಗಾದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಹತ್ರ ಬರ್ತಾರೆ, PDOಗಳ ಮೇಲೆ ದೂರು ತಗೊಂಡ್ಬರ್ತಾರೆ, ಅವರನ್ನ ಟ್ರಾನ್ಸ್ಫರ್ ಮಾಡಿಸ್ಬೇಕು, ಅವರನ್ನ ಸಸ್ಪೆಂಡ್ ಮಾಡಿಸ್ಬೇಕು, ಅವ್ರು ನಮಗೆ ಸಹಕರಿಸ್ತಾ ಇಲ್ಲ ಅಂತ.
ಅಲ್ಲ, ಮಾಡ್ಬೇಕು ಸರಿ, ಏನ್ ಮಾಡ್ಬೇಕು ಅಂತ ಮಂತ್ರಿಗಳಿಗೆ ಹೇಳಿ ಸಮಸ್ಯೆನ
ಅದಕ್ಕೆ ಈಗ ಮಂತ್ರಿಗಳು ಕ್ರಿಯಾಶೀಲರಾಗಿದ್ದಾರೆ. ಇದಕ್ಕೆ ಯಾವ ರೀತಿ ಮಾಡಬೇಕು? ಇವತ್ತು ಗ್ರಾಮ ಪಂಚಾಯತಿಗೆ ಅಧಿಕಾರ ಕೊಡದೆ ಹೋದ್ರೆ, ಆ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಅಧಿಕಾರ ಕೊಡದೆ ಹೋದ್ರೆ ಅವ್ರ ಮೇಲೆ ನಮಗೆ ಅಧಿಕಾರ ನಡೆಸ್ತಕ್ಕಂಥ ಇದಿರೋದಿಲ್ಲ, ಶಕ್ತಿ ಇರೋದಿಲ್ಲ. ಆದ್ರಿಂದ ಈ PDOಗಳ ಸಮಸ್ಯೆ ಕೂಡ ಬಗೆಹರಿಸಬೇಕು. ಮತ್ತು PDOಗಳ ಏನು ಟ್ರಾನ್ಸ್ಫರ್ಸ್ ಇದೆಯಲ್ಲ, ಇದನ್ನೇನು ಹೊಸದಾಗಿ ನಾನು ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಮಾನ್ಯ ಸಚಿವರು ಹೇಳಿದ್ದಾರೆ ಕೌನ್ಸಿಲಿಂಗ್ ಮುಖಾಂತರ ಮಾಡ್ತೀವಿ ಅಂತೇಳಿ. ಅದನ್ನು ಕೂಡ ಮಾಡೋದ್ರ ಮೂಲಕ ಅಂದ್ರೆ ಎಲ್ಲ ಏನು ಆಮೂಲಾಗ್ರ ಬದಲಾವಣೆ ತರೋದಕ್ಕೆ ಏನು ಶಿಫಾರಸುಗಳಿದಾವೆ, ಮಾನ್ಯ ಸದಸ್ಯರುಗಳೇನೆಲ್ಲ ಸಲಹೆ ಕೊಟ್ಟಿದ್ದಾರೆ, ಅವೆಲ್ಲವನ್ನ ಅಳವಡಿಸಿಕೊಂಡು ಈ ಒಂದು ವ್ಯವಸ್ಥೆಯನ್ನ ಬಲಗೊಳಿಸಬೇಕು.
ಮುಗಿಸಿ.
ಯಾಕಂದ್ರೆ ಗಾಂಧೀಜಿಯವರ ಕನಸಿತ್ತು, ಯಾರು ನಮ್ಮ ನವೀನ್ ಅವ್ರು ಹೇಳಿದ್ರು, 80% ಹಳ್ಳಿಗಳಿರ್ತಕ್ಕಂಥ ದೇಶ ಹಳ್ಳಿಯ ಅಭಿವೃದ್ಧಿ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ತದೆ ಅಂತ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಮಂತ್ರಿಗಳಿಂದ ಬಯಸ್ತೇವೆ.
ಟೈಮ್ ನಾನು ಕೇಳ್ತೀನಿ ಮಂತ್ರಿಗಳು, ಒಂದ್ ಸೆಕೆಂಡ್ ಮಂತ್ರಿಗಳು.